Hi hello, welcome back to my channel. ಅಮ್ಮನ ಕೈ ರುಚಿಗೆ ಸ್ವಾಗತ. ನಾವು ಚಿಕ್ಕವರಾಗಿದ್ದ ಅಮ್ಮನ ಮನೇಲಿ ಮಾಡ್ತಿದ್ದಂಥ ಕಡಲೆಕಾಳು ಸಾಂಬಾರು ಮಾಡಿ ತೋರ್ಸೋಣ ಅಂತ ಬಂದಿದ್ದೀನಿ. ಕಡಲೆಕಾಳು ರಾತ್ರಿ ನೆನೆಸಿಕ್ಕಿದ್ದೀನಿ. ಅದಕ್ಕೆ ನೋಡಿ, ಒಂದು ಮಸಾಲೆ ಫಸ್ಟು ಒಂದು ಆಡಿಸ್ಕೋಬೇಕು. ಇದು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಇದು ಚಕ್ಕೆ ಲವಂಗದ ಪುಡಿ, ಅರಿಶಿನ, ಈರುಳ್ಳಿ. ಇದರಲ್ಲಿ ಸ್ವಲ್ಪ ಒಗ್ಗರಣೆಗೆ ಎತ್ತಿಟ್ಕೊಂಡ್ಬಿಡ್ತೀನಿ ನಾನು. ಇಷ್ಟು ಆಡ್ಸೋಕ್ಕಾಗ್ತೀನಿ, ಇಷ್ಟು ಒಗ್ಗರಣೆಗಿರಲಿ ಇದು. ಈಗ ಈ ಮಸಾಲೆ ರುಬ್ಕೊಂಬಂದ್ಬಿಡ್ತೀನಿ. ನೋಡಿ, ಅರಿಶಿನ ಈರುಳ್ಳಿ ಮಸಾಲೆ ರುಬ್ಕೊಂಡಾಗಿದೆ. ಆಲ್ರೆಡಿ ಸ್ಟವ್ ಹಚ್ಚಿ ನೋಡಿ ಕುಕ್ಕರ್ ಇಟ್ಟು ಎಣ್ಣೆ ಕಾಯಿಸಿದ್ದೀನಿ. ಎಣ್ಣೆ ಕಾದಿದೆ, ಈರುಳ್ಳಿ ಹಾಕೋಣ. ಈರುಳ್ಳಿ ಫ್ರೈ ಆಗಿದೆ. ನೆನೆಸಿಕ್ಕಿರೋ ಕಡಲೆಕಾಳು ಮತ್ತು ಆಲೂಗೆಡ್ಡೆ, ಇದು ಇಷ್ಟನ್ನು ಆಲೂಗೆಡ್ಡೆ ಮತ್ತು ಕಡಲೆಕಾಳನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ಇದನ್ನ ಆಲೂಗೆಡ್ಡೆ ಕಡಲೆಕಾಯಿ ಫ್ರೈ ಆಗಿದೆ. ಈಗ ಅರಿಶಿನ ಈರುಳ್ಳಿ ಮಸಾಲೆ ರುಬ್ಬಿದ್ವಲ್ಲ, ಹಾಕೊಂಬಿಡೋಣ ಇದನ್ನ. ಅದು ಅರಿಶಿನ ಈರುಳ್ಳಿ ಮಸಾಲೆ ಬೇಯೋಷ್ಟರಲ್ಲಿ ಇನ್ನೊಂದು ತೆಂಗಿನಕಾಯಿ ರುಬ್ಕೊಬಿಡೋಣ. ಅದಕ್ಕೆ ಗಸಗಸೆ ನೋಡಿ, ಹುರ್ಗಡ್ಲೆ ಒಂದೆರಡು ಸ್ಪೂನಷ್ಟು, ತೆಂಗಿನಕಾಯಿ ಒಂದು ಹೋಳು, ಒಂದು 3 ಟೊಮೊಟೊನು ರುಬ್ಬಕ್ಕೆ. ಈಗ ಇದಿಷ್ಟು ರುಬ್ಕೊಂಬಿಡ್ತೀನಿ. ನೋಡಿ, ಗಮ್ಮಂತ ಬೇಯ್ತಾ ಇದೆ. ಸೇಮು ಮಟನ್ ಸಾಂಬಾರು ಮಾಡ್ತೀವಲ್ಲ ಅದೇ ಥರ ಇರುತ್ತೆ, ಟೇಸ್ಟು ಅದೇ ಥರ ಇರುತ್ತೆ ಅದು. ಈಗ ಇದಕ್ಕೆ ಮಟನ್ ಸಾಂಬಾರು ಪುಡಿ ಹಾಕ್ತಿದ್ದೀನಿ. ಮಟನ್ ಸಾಂಬಾರು ಅಂದರೆ ಧನಿಯಾ, ಮೆಣಸಿನ್ಕಾಯಿ, ಅರಿಶಿನ ಇದು ಮೂರು ನಾವು ಬಿಡಿಸ್ಕೊಂಡಿರ್ತೀವಿ. ಇದಕ್ಕೆ ಒಂದು 3/4 ಸ್ಪೂನು ಖಾರ ಹಾಕ್ತೀನಿ ನಾನು. ಖಾರ ಜಾಸ್ತಿ ತಿನ್ನಲ್ಲ ನಾವು, ಅದಕ್ಕೆ. ಇದ್ರ ಜೊತೆಗೇ ಮೆಂತ್ಯ ಸೊಪ್ಪು, ಮತ್ತು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದು ಖಾರ, ಮೆಂತ್ಯ ಸೊಪ್ಪು, ಉಪ್ಪು ಎಲ್ಲ ಚೆನ್ನಾಗಿ ಬೇಯಲಿ. ಇದು ಖಾರ ಗಮ್ಮಂತ ಬೇಯ್ತಾ ಇದೆ. ಈಗ ರುಬ್ಬಿರೋ ತೆಂಗಿನಕಾಯಿ ಮತ್ತು ಟೊಮೊಟೊ ಹಾಕೋಣ. ನೀರು ಹಾಕೋತೀನಿ ನಾನು. ಎಲ್ಲ ಹಾಕಾಗಿದೆ. ಕುಕ್ಕರ್ ಮುಚ್ಚಳ ಮುಚ್ಬಿಡೋಣ. 2 ವಿಷಲ್ ಬರಲಿ ಅದು.
ಅಮ್ಮ ಮನೆಯಲ್ಲಿ ಮಾಡ್ತಿದ್ದಂಥ ಬಿಸಿ ಬಿಸಿ ಕಡಲೆಕಾಳು ಸಾಂಬಾರು ರೆಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಬಿಸಿ ಬಿಸಿ ಕಡಲೆಕಾಳು ಸಾಂಬಾರು ರೆಡಿಯಾಗಿದೆ ನೋಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಿಸಿ ಬಿಸಿ ಕಡಲೆಕಾಳು ಸಾಂಬಾರು ರೆಡಿ.